ನಮಸ್ಕಾರ ರೀಪ ಎಲ್ಲರಿಗೂ. ಮತ್ತೆ ಬಂದಾನ ನೋಡ್ರಿ ಕಾಕ, ಮತ್ತೆ ಕಡಕ ಸುದ್ದಿ ತೊಗೊಂಬಂದಾನ. ಮತ್ತು ಏನು ಸುದ್ದಿ ತೊಗೊಂಬಂದಾನಂಥೇಳಿ ನಿಮ್ಮ ತಲೆಯಾಗ ಹುಳ ಕಡಿಯಾಕತ್ತಿರ್ಬೇಕ. ಏನಾರೇ ಒಂದು ತೊಗೊಂಬಂದಿರ್ತಾನ್ರಲ್ಲ, ಕರೆ ಚಲೋ ಅನಿಸೈತ್ಲ ನಿಮ್ಗೆ. ಆದ್ರೆ ಈಗೇನು ತೊಗೊಂಬಂದನ್ ಗೊತ್ತೈತೇನ್ರಿ? ಬೆಳಗಾವಿ ವಿಧಾನ ಪರಿಷತ್ ಚುನಾವಣೆದ ಕೊನೆ ಬಾರಿಗೆ ಏನು ಗ್ರೌಂಡ್ ರಿಪೋರ್ಟ್ ಅಂತ ತೊಗೊಂಬಂದನ. ಅದು ಭಾಳ ಗ್ರೌಂಡ್ ರಿಪೋರ್ಟ್ ತೆಗಿಬೇಕಾದ್ರೆ ನನಗೊಂದು ಸ್ವಲ್ಪ ಟೈಮ್ ಇತ್ತು. ಆ ಟೈಮ್ ಹತ್ತಿದ ಮೇಲೆ ಈಗ ನನಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನನ್ನ ಕೈ ಸೇರ್ತದೆ. ಇಲ್ಲಿ ಏನೇನು ಗೇಮ್ ಆಡ್ಯಾರು, ಯಾರ್ಯಾರು ಏನೇನು ಗೇಮ್ ಆಡ್ಯಾರ ಅನ್ನೋದು ಒಂದು ಭಾಳ ಸ್ಪಷ್ಟ ಸುದ್ದಿ ಹೇಳಾಕತ್ತನ ಕೇಳ್ಕೊರಿ. ಇದನ್ನು ಭಾಳ ಇಂಪಾರ್ಟೆಂಟ್ ಐತಿ. ಏನೇನು ಹೆಂಗೆಂಗೆ ನಾಟಕ ಮಾಡ್ತಾರ ಅನ್ನೋದು ತಿಳ್ಕೊರಿ. ರಾಜಕಾರಣಿಗಳಲ್ಲಿ ಹೆಂಗೆಂಗೆ ಪೈಪೋಟಿ ಐತಿ, ಯಾರನ್ನ ತುಳಿದು ಯಾರ ಮೇಲೆ ಬರ್ಬೇಕು, ಯಾರನ್ನ ತುಳಿದು ಯಾರು ಕೆಳಗೆ ಇಳಿಬೇಕು, ಎಷ್ಟು ಚಂದ ಆಟ ಆಡ್ಯಾರ ನೋಡ್ರಿ. ಈ ಥರಾಗ jarkiholi ಸಹೋದರರ ಸಾಮ್ರಾಜ್ಯಕ್ಕೆ ಡ್ಯಾಮೇಜ್ ತರುವಂಥ ಒಂದು ಕುತಂತ್ರತನ ಮಾಡ್ಯಾರ. ಭಾಳ ಚಂದ ಕೇಳ್ಕೊರಿ ಇದನ್ನು. ಇದಕ್ಕೆ ಭಾಳ ನೀವು ನೆಗೆಟಿವ್ ಪಾಸಿಟಿವ್ ಎಲ್ಲ ಕಮೆಂಟ್ ಹಾಕಿದ್ರು ನನಗೆ ಸ್ವಾಗತ ಐತಿ. ಆದ್ರೆ ರಿಯಾಲಿಟಿ ಹೇಳೋದು ನನ್ನ ಕರ್ತವ್ಯ ಐತಿ. ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಎಲ್ಲಾದರೂ lakhan jarkiholi ಬಗ್ಗೆ ಹಠ ತೊಟ್ಟು ಚುನಾವಣಾ ಪ್ರಚಾರ ಮಾಡ್ತಿದ್ರಂದ್ರೆ ಇವತ್ತು channaraj hattiholi ಅವನಕ್ಕಿಂತಲೂ ನಾಲ್ಕು ಪಟ್ಟು lakhan jarkiholi ಓಡ್ ತಗೊಂಡು ಮೊದಲ ಪ್ರಾಶಸ್ತ್ಯದಾಗ ಗೆದ್ದು ಬರ್ತಿದ್ದ. ಅದು ಹೆಂಗಂತೀರಿ? ವಿಚಾರ ಮಾಡ್ರಿ, ಭಾಳ ಚಂದ ವಿಚಾರ ಮಾಡ್ರಿ. ಇಲ್ಲಿ ಪ್ರಮುಖ ಅಂಶ ಹೇಳಾಕತ್ತನ್ನ ನಾ ನಿಮ್ಗೆ. ಬಿ ಜೆ ಪಿ ಅವರ ಹನ್ನೊಂದು ಶಾಸಕರು, ಇವರಿಬ್ಬರನ್ನ ಬಿಟ್ರೆ, ಅರಬಾಯಿ Gokak ಬಿಟ್ರೆ, ಮೂರುವರೆ ಎಂ ಪಿಗಳು. ಮೂರುವರಿ ವರಿ ಅಂದ್ರೆ ಯಾರು ಗೊತ್ತಾತಿರಲ್ಲ, ಕೆನರಾ ಕಿತ್ತೂರು ಲೋಕಸಭಾ ಅನಂತಕುಮಾರ್ ಹೆಗಡೆ ಸಾಹೇಬ್ರದ ಅರ್ಧ ಅದು. ಇವ್ರೇನು ಪ್ಲ್ಯಾನ್ ಹಾಕಿರ್ ಗೊತ್ತೈತೇನ್ರಿ? Ramesh jarkiholi, ಬಾಲಚಂದ್ರ ಜಾರಕಿಹೊಳಿ ಬಿ ಜೆ ಪಿಯಾಗ ಭಾಳ ಪ್ರಭುತ್ವವನ್ನು ಸಾಧಿಸಕ್ಕೆ ಹೊಂಟಾರ. ಇನ್ನು ಎಲ್ಲೇರೆ ಮತ್ತು ಮುಖ್ಯಮಂತ್ರಿ ಗಾದಿ ಮೇಲೆ ರಮೇಶ್ ಜಾರಕಿಹೊಳಿ ಕೊಂಡಬಹುದು. ಯಾಕಂದ್ರೆ ಬಿ ಜೆ ಪಿಯಾಗ ಒಂದು ಸಿದ್ಧಾಂತ ಐತ್ರಿ. ಏನೈತಿ ಗೊತ್ತೈತೇನ್ರಿ? ಸಿದ್ಧಾಂತ ಅಂದ್ರೆ ಒಂದು karnataka ದ ಒಂದು ಇತಿಹಾಸ ಐತಿ. ಯಾವಾಗಲೂ ಬಿ ಜೆ ಪಿ ಸರ್ಕಾರ ಬಂದ್ರೆ ಮೂರು ಮುಖ್ಯಮಂತ್ರಿ ಆಗಬೇಕಾರೆ ಅದು ಐದು ವರ್ಷ ಮುಖ್ಯಮಂತ್ರಿ ಯಾರೂ ಆಗಂಗಿಲ್ಲ, ಮೂರು ಮುಖ್ಯಮಂತ್ರಿ ಆಗಲೇಬೇಕು. ಈ ಹಿಂದ್ಕಲೆ ನೋಡ್ರಲ್ಲ, ಸದಾನಂದ ಗೌಡ, ಜಗದೀಶ್ ಶೆಟ್ಟರ, ಯಡಿಯೂರಪ್ಪ ಮೂರು ಮಂದಿ ಆಗಿರ. ಈಗ ಯಡಿಯೂರಪ್ಪ ಮತ್ತು ಜಗದೀಶ ಬಸವರಾಜ ಬೊಮ್ಮಾಯಿ ಎರಡನೇ ಸಾರಿ. ಇನ್ನು ಮೂರನೇ ಮುಖ್ಯಮಂತ್ರಿ ಎಲ್ಲರೇ ರಮೇಶ್ ಜಾರಕಿಹೊಳಿ ಕೊನೆಯದೊಂದು ವರ್ಷನ್ಯಾಗ ಸಾಧನೆ ಮಾಡಿ ನಾನು ಮುಖ್ಯಮಂತ್ರಿ ಯಾಕೆ ಆಗಬಾರ್ದು ಅನ್ನೋದು ಛಲ ತೊಟ್ಟು ಮತ್ತೆ ಎಲ್ಲರೇ ಪಣ ತೊಟ್ಟಗಿಟ್ಟಾನು ಅಂಥೇಳಿ ಬೆಳಗಾವಿ ಸಾಮ್ರಾಜ್ಯದ ದೊರೆ jarkiholi ಕುಟುಂಬದ ಹಿರಿಯ ಮಗನ ಆಸೆಗೆ ತಣ್ಣೀರು ಎರಚು ಸಲುವಾಗಿ ಒಂದು ಪ್ಲ್ಯಾನ್ ಹಾಕಿದ್ರಿ ಹನ್ನೊಂದು ಶಾಸಕರು. ಭಾಳ ಚಂದ ಕೇಳ್ರ.
ಅವು ಎಲ್ಲೆಲ್ಲಿ ಮೀಟಿಂಗ್ ಅದು, ಯಾರ್ಯಾರ ತೋಟದಾಗ ಮೀಟಿಂಗ್ ಅದು, ಎಲ್ಲೆಲ್ಲಿ ಗುಪ್ತ ಗುಪ್ತ ಚರ್ಚೆ ಅದು. ಅದ್ರ ಸಲುವಾಗಿ ಏನು ಪ್ಲ್ಯಾನ್ ಹಾಕಿರ್ ಗೊತ್ತೈತೇನ್ರಿ ಅವ್ರು? ಮಂಗ್ಯ ಸತ್ರ ಮರಿ ಏನು ನೋಡ್ತೈತೆ ಅಂದಂಗ ಇಲ್ಲಿ ಮಹಾಂತೇಶ್ ಕವಟಗಿ ಮಠನ ಸೋಲಿಸಿ ಬಿಟ್ರೆ ಆ ಹಣಿಪಟ್ಟಿ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಮೇಲೆ ಬೀಳ್ತೈತಿ. ಅವಾಗ ಹೈಕಮಾಂಡ್ ಗರಂ ಆಕೈತಿ. ಇವರ ತನ್ನ ತಮ್ಮನ್ನ ನಿಂದ್ರಿಸಿ ಸ್ವತಃ ಬಿ ಜೆ ಪಿ ಸೋಲ್ಸ್ಯಾರ ಅನ್ನೋದ ಸಂದೇಶ ಹೋಗ್ತೈತಿ ಹೈಕಮಾಂಡ್ಗೆ. ಅವಾಗ ಹೈಕಮಾಂಡ್ ಗರಮಾಗಿ ಇವ್ರ ಮೇಲೆ ಕ್ರಮ ತಗೋತೈತಿ ಅಂತೇಳಿ. ಬಿ ಜೆ ಪಿ ಹೈಕಮಾಂಡ ಹುಂಬುಗುತ್ತಿಗೆ ಹೈಕಮಾಂಡ್ ಅಲ್ರಿ, ಭಾಳ ಚಾಣಕ್ಯರು ಇರ್ತಾರ್ರಿ ಅಲ್ಲಿ, ತುಪ್ಪ ತಿಂದವರು ಇರ್ತಾರೆ, ಭಾಳ ಶಾಣ್ಯಾರ. ಅವರ ಮಾತಿನಾಗ ಜಗಳ ಮಾಡೋರಲ್ಲ, ಹೊಡೆದಾಟ ಬಡಾರು ಅಲ್ಲ, ಒಂದ ಟಪಾಲ್ ಹಾಕಿರ ಆಟಮ್ ಬಾಂಬ್ ರೀ ಅಂತ ಅವರು ಸಿದ್ಧಾಂತ ಮತ್ತು ಸಂಸ್ಕೃತಿಯ ನಿರ್ದೇಶನಗಳು ಇರ್ತಾವ್ರಿ. ಇವೆಲ್ಲ ಯಾಕೆ ಹೇಳಕತ್ತಾನ ಕೇಳ್ರಿ. ಹೆಂಗೆ channaraj hattiholi ಆರಿಸಿ ಬರ್ಬೇಕಾದ್ರೆ ಅಲ್ಲಿ ಪಂಚಮಶಾಲಿ ಹೆಂಗೆ ಕೆಲಸ ಮಾಡಿತು, ಆ ಪಂಚಮಶಾಲಿಯಾಗ ನೇತೃತ್ವ ವಹಿಸಿ ಯಾರ್ಯಾರು ಹೆಂಗೆಂಗೆ ಮೀಟಿಂಗ್ಗಳು ಮಾಡಿ ಗುಪ್ತ ಗುಪ್ತ ಮಾಡಿ ಚನ್ನರಾಜ್ ಹಟ್ಟಿಹೊಳಿನ ಆರಿಸ್ತರು ಸಲುವಾಗಿ satish jarkiholi ಒಂದು ಚಾಣಕ್ಯ ತಂತ್ರ ಹೆಂಗೆ ಹೆಣದಿದ್ರು ಅದು ಫಲಿತಾಂಶಕ್ಕೆ ಒಂದು ದಾರಿ ಆತ. ಹಂಗೆ ಇವ್ರು ಹನ್ನೊಂದು ಶಾಸಕರು ಏನು ಮಾಡ್ರಿ ಗೊತ್ತೇನ್ರಿ? ಮೂರುವರೆ ಎಂ ಪಿಗಳ ಎಲ್ಲಿ ನೋಡಿದಲ್ಲಿ ರಮೇಶ್ ಜಾರಕಿಹೊಳಿ ಬಾಲಚಂದ್ರ ಜಾರಕಿಹೊಳಿನ ಹೆಸರು ಬರಾಕತೈತಿ. ಇವರ ನಾವು ನಾವು ಹುಟ್ಟ ಮೊದಲಿಂದನೂ ಬಿ ಜೆ ಪಿಯಾಗ ಪೋಸ್ಟರ್ ಅಂಟಿಸ್ಕೊಂತ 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 ಈಗಾರೆ ಅಧಿಕಾರ ತೊಗೊಂಡೆವು ಎಂದು ನಾವು ಪಕ್ಷಾಂತರ ಮಾಡಿದವರಲ್ಲ. ನಮ್ಮನ್ನ ಇವರು ತುಳ್ದ ಮುಂದೆ ಹೋಗಾಕತ್ತಾರಲ್ಲ, ರಾಜ್ಯದ ಚುಕ್ಕಾನಿ ಇವ್ರು ಎಲ್ಲಾರು ಹಿಡ್ದಾರು, ಇವ್ರ ಕೈ ಕೆಳಗೆ ನಾವು ಕೆಲಸ ಮಾಡ್ಬೇಕಾದಿತ್ತು ಅನ್ನೋದು ಒಂದು ತಲೆಯಾಗ ವಿಚಾರ ಬರ್ತೈತ್ರಿ. ವಿಚಾರ ಬಂದಾಗ ಒಬ್ಬ ಪ್ರಭಾವಿ ಶಾಸಕನ ತೋಟದಾಗ ಒಂದು ಮಧ್ಯಾಹ್ನದ ಊಟದ ಪ್ರೋಗ್ರಾಮ್ ಇಡ್ತಾರೆ ಇವ್ರು. ಆ ಊಟದ ಪ್ರೋಗ್ರಾಮ್ದಾಗ ಪ್ಲ್ಯಾನ್ ಹಾಕ್ತಾರೆ, ಸ್ಕೆಚ್ ಪ್ಲ್ಯಾನ್ ಹಾಕಿ ಅಲ್ಲಿ ಒಬ್ಬ ಪ್ರಭಾವಿ ಧುರೀಣ ಏನು ಹೇಳ್ತಾನೆ ಗೊತ್ತೈತನ್ರಿ? ಹೆಂಗಾರೆ ಮಾಡಿ ಅವರ ಸಾಮ್ರಾಜ್ಯಕ್ಕೆ ಡ್ಯಾಮೇಜ್ ತರ್ಬೇಕಾದ್ರೆ ನಾವು ಹೋಟ ಮುಖಾಂತರ ಅಂತೂ ಹೋರಾಟ ಮಾಡೋಕ್ಕಾಗೋದಿಲ್ಲ, ಅವ್ರ ಜೊತೆ ಪೈಪೋಟಿ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಬೆಳಗಾವಿ ಜಿಲ್ಲಾದಾಗ jarkiholi ಅಭಿಮಾನಿ ಮತ್ತು jarkiholi ಮತಗಳು ಮಾತ್ರ ಒಂದು ದೊಡ್ಡ ಬೇರು ಬಿಟ್ಟಂಗೆ ಬಿಟ್ಟವ್ರಲ್ಲ. ಆ ಬೇರುಗಳು ಭಾಳ ಮೂವತ್ತು ವರ್ಷದಿಂದ ಬೆಳೆದು ಬಲತು ಮೊಟ್ಟೆ ಆಗ್ಯಾವು, ಅವನು ಕತ್ತರ್ಸಕ್ಕೆ ಸಾಧ್ಯ ಇಲ್ಲ. ಅದು ದೊಡ್ಡ ಹೆಮ್ಮರವಾಗಿ ಬೆಳೆದೈತಿ ಆಲದ ಗಿಡ. ಆ ಆಲದ ಗಿಡ ಎಲ್ಲರೇ ನಾವು ಮುಟ್ಟಾಕ ಹೋದ್ರೆ ಟೊಂಪಿ ನಮ್ಮ ಮೈ ಮೇಲೆ ಬಿದ್ದ ನಾವು ಬುಕುಣಿ ಆದೇವು ಅಂಥೇಳಿ ಚಾಕ ಚಕ್ಯತೆಯಿಂದ ಒಂದು ಚಾಣಕ್ಯನ ತಂತ್ರ ಹುಡ್ತಾರ್ರಿ. ಆ ಚಾಣಕ್ಯನ ತಂತ್ರ ಹೂಡುವಾಗ ಪ್ಲ್ಯಾನ್ ಹೈ ಏನು ಹಾಕ್ತಾರೆ ಗೊತ್ತೈತೇನ್ರಿ? ಇತರಾಗ lakhan jarkiholi ಚನ್ನರಾಜ್ ಹಟ್ಟಿಹೊಳಿನ ಆರಿಸಿ ತಂದ ಇಲ್ಲಿ ಮಹಾಂತೇಶ ಕವಟಗಿ ಮಠನ ಬಲಿಪಶು ಮಾಡಿಬಿಟ್ರೆ ಹೈಕಮಾಂಡ್ ಗರಂ ಆಗಿ ಇವ್ರ ಮೇಲೆ ಆ್ಯಕ್ಷನ್ ತಗೋತೈತಿ ಅಂಥೇಳಿ ಪ್ಲ್ಯಾನ್ ಹಾಕಿದ್ರು.
ಮರುದಿವಸ ನೋಡ್ರಿ, ಚುನಾವಣಾ ಎಣಿಕೆ ಆದ ಸಾಯಂಕಾಲ ಎಲ್ಲ ಟಿ ವ್ಯಾಗ ಒಂದು ಪಟ್ಟಿ ಬರಾಕೈತಿ. B J P high command Jarkiholi ಸಹೋದರರ ಮೇಲೆ ಕೊತ ಕೊತ ಗರಂ ಆಗಿದೆ, ಶೋಕಾಸ್ ನೋಟಿಸ್ ಆಗಿದೆ, ಕವಟಿಗೆ ಮಠ ಲಿಖಿತ ದಾಖಲೆ ದೂರು ಸಲ್ಲಿಸಿದ್ದಾರೆ. ಎಲ್ಲ ಸುಳ್ಳ್ರಿ, ಎಲ್ಲ ಬೋಗಸ್. ಆ ಪಾಪ ಮಾಂತೇಶ್ ಕವಟಿಗೆ ಮಠಕ್ಕೆ ನಾವು ಕೇಳಿದಾಗ ಅಂಥದ್ದು ಯಾವುದೂ ಇಲ್ರಿ, ನನ್ನ ಹಣೆ ಬರೋದಾಗ ಮೂರನೇ ಸಲ ಹ್ಯಾಟ್ರಿಕ್ ಆಗೋದು ಚಾನ್ಸ್ ಇದ್ರಕ್ಕಿಲ್ಲ, ದೇವರ ಬಲ ಇದ್ದಾಗ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ದೇವರ ಬಲ ಅಲ್ಲಿ ಒಲ್ದೈತೆ ಅಂದಮೇಲೆ ಅದು ಏನು ಸೋಲು ಗೆಲುವು ಅವೆಲ್ಲ ಸಾಮಾನ್ಯ. ಆದರೂ ನಾ ಭಾಳ ಚಾಕಚಕ್ಯತೆಯಿಂದ ಭಾಳ ಹೆಂಗೆ ಅದನ್ನ ಹಂಗೆ ಅದನ್ನ ನೋಡ್ರಿ, ನಾ ಏನು ಟೆನ್ಷನ್ ಮಾಡ್ಕೊಂಡಿಲ್ಲ ಅಂಥೇಳಿ ಆ ಪಾಪ ಮಾಂತೇಶ್ ಕವಟಿಗೆ ಮಠ ಪುಣ್ಯಾತ್ಮ ನಮಗೆ ಹೇಳ್ತಾರೆ. ಅಂದ್ರೆ ಈ ಥರಾಗ ಬೆಕ್ಕ ಸುಟ್ಟವ್ರಗತೆ ಯಾರ್ದಾತ್ರಿ ಮುಖಗಳ, ಅವ್ರು ಏನು ಪ್ಲ್ಯಾನ್ ಹಾಕಿರಲ್ಲ. ಇತ್ರಾಗ ರಮೇಶ್ ಜಾರಕಿಹೊಳಿನ ಕಂಡಮ್ ಮಾಡ್ಬೇಕು, ಬಾಲಚಂದ್ರ ಜಾರಕಿಹೊಳಿ ಬಲಾಢ್ಯ ಪಡೆ ಕಡಿತಗೊಳಿಸ್ಬೇಕು, ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಸಾಮ್ರಾಜ್ಯ ನಮ್ಮ ಕೈಯಾಗ ತಗೋಬೇಕು, ಮತ್ತು ನಮ್ಮದು ಸರ್ಕಾರ ಬರ್ತೈತೆ ಅಂತ ಹೇಳಿ ಇವ್ರೇನು ವಿಚಾರ ಮಾಡಾಕತ್ತಾರ ಅದು ತಲೆ ಕೆಳಗಾತ್ರಿ. ತಲೆ ಕೆಳಗಾದ ಮೇಲೆ ಈಗ ಒಳಗಿಂದ ಒಳಗೆ ವಿಚಾರ ಮಾಡಾಕತ್ತಾರ್ರಿ. ಹೈಕಮಾಂಡ್ದವ್ರಿಗೆ ಏನು ಹೇಳ್ರ ನಡೆಯಂಗಿಲ್ಲ. ಆ ಹೈಕಮಾಂಡ್ ಗ್ರೌಂಡ್ ರಿಪೋರ್ಟ್ ತಕ್ಕೊಂಡಿರ್ತೈತ್ರಿ. ಎಲ್ಲೆರೆ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಲಕ್ಕನ್ ಸಲುವಾಗಿ ಪ್ರಯತ್ನ ಪಡ್ತಿರ್ತೀರ ಅಂದ್ರೆ ಪ್ರಥಮ ಪ್ರಾಶಸ್ತ್ಯಾಗ lakhan jarkiholi ಬಹುಮತದಿಂದ ಆರಿಸಿ ಬಂದು ಬಿಡ್ತಿದ್ರು. ಎರಡನೇ ಪ್ರಾಶಸ್ತ್ಯ ಅಲ್ಲ, ಮೂರನೇ ಪ್ರಾಶಸ್ತ್ಯಕ್ಕ ಮಹಾಂತೇಶ ಕವಟಗಿ ಮಠ ಬರ್ಲಾಕ ಕಾರಣ ಅಂದ್ರೆ ಅವರಲ್ಲೇ ಇರೋ ಇರುವಂಥ ಇವರ ಬಲಾಢ್ಯ ಸೈನ್ಯವನ್ನು ಕಡಿಮೆಗೊಳಿಸೋ ಸಲುವಾಗಿ ಇವ್ರು ಏನು ಪ್ರಯತ್ನ ಮಾಡಿರಲ್ಲ ಅದು ಟೈ ಟೈ ಪೇಶಾತ್ರಿ. ವಿಫಲ ಆದ್ರೆ ಅವ್ರ ಹತ್ರಾಗ. ಈಗ ವಿಫಲ ಆದ್ಮೇಲೆ ಏನು ಮಾಡಾಕತ್ತಾರ ಗೊತ್ತೈತೇನ್ರಿ? ಈಗ ಏ ಅವ್ರು ತಮ್ಮ ನಿಂದ್ರಿಸ್ಯಾರ್ರಿ, ತಮ್ಮ ನಿಂದ್ರಿಸಿ ನಮ್ಮ ಬಿ ಜೆ ಪಿ ಕಳ್ದಾರ ಅಂತೇಳಿ ಹಬ್ಬಿಸಿಬಿಟ್ರು ಸುದ್ದಿ. ಆದ್ರೆ ಭಾಳ ಶಾಣ್ಯಾರ್ರಿ ಹೈಕಮಾಂಡ್, ಅವರೆಲ್ಲ ಗ್ರೌಂಡ್ ರಿಪೋರ್ಟ್ ತಕ್ಕೊಂಡ್ರೆ. ತಕ್ಕೊಂಡ ಮೇಲೆ ಪ್ರಥಮ ಪ್ರಾಸೆಸ್ದಾಗ ತಮ್ಮ ತಮ್ಮನನ್ನು ಆರಿಸ್ತಿರ್ತಿದ್ರಲ್ಲ ಅವರ. ದ್ವಿತೀಯ ಪ್ರಾಸೆಸ್ದಾಗ ಮಹಾಂತೇಶ್ ಕವಟಗಿ ಮಠ ಜೊತೆ ತೊಂಬತ್ತು ಓಟ್ ಸಲುವಾಗಿ ತಿಕ್ಕಾಟ ಯಾಕೆ ಹಾಕಿತ್ತು? ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಮಹಾಂತೇಶ ಕವಟಗಿ ಮಠನ ಯಾವುದೇ ಪರಿಸ್ಥಿತಿಯಾಗ ಆರಿಸಿ ತರೋದು ಪಣ ತೊಟ್ಟಿದ್ರು. ಪಣ ತೊಟ್ಟ ಮೇಲೆ ಇಲ್ಲಿ ಹನ್ನೊಂದು ಮಂದಿ ಏನು ಮಾಡ್ರಿ ಗೊತ್ತೈತೇನ್ರಿ? ಒಂದು ಅಲ್ಲಿ ಒಂದು ಇಲ್ಲಿ ಹಾಕೊಂಡ್ಬಿಟ್ರ. ಅದಕ್ಕೆ ಭಾಳ ಜ್ವಲಂತ ಸಾಕ್ಷಿಗಳದಾವ. ಅದು ಇಂದಿಲ್ಲ ನಾಳೆ ಹೈಕಮಾಂಡ್ಗೆ ಈಗಾಗಲೇ ಗೊತ್ತಾಗೈತಿ. ಇನ್ನೂ ಮಂದ್ ಮುಂದೆ ಒಳ್ಳೆ ಜನ ಹೋಗಿ ಅಲ್ಲಿ ಹೈಕಮಾಂಡ್ ತನಕ ಮುಟ್ಟಿಸ್ತಾರೆ ಸುದ್ದಿ. ಹೀಗೆಲ್ಲ ಆಟ ಆಡಕ್ಕೆ ಹೋಗಿ ಈಗ ಅವರ ಫೇಲ್ ಆದ್ರೆ ಮತ್ತೆ ಇದ್ರಾಗ ಜಾರಕಿಹೊಳಿ ಪ್ರಬಲರಾದ್ರೆ. ಯಾಕೆ ಪ್ರಬಲ ಆದ್ರಿ? ಈಗ ವಿಧಾನ ಪರಿಷತ್ತಿನ್ಯಾಗ ಬಿ ಜೆ ಪಿಗೆ ಬಹುಮತ ಸಾಬೀತು ಮಾಡ್ಬೇಕಾದ್ರೆ ಈಗ ಒಂದ ಸೀಟದ ಅವಶ್ಯಕತೆ ಐತಿ.
lakhan jarkiholi ಅಲ್ಲಿ ಕಿಂಗ್ ಮೇಕರಿಗೆ ಮತ್ತೆ lakhan jarkiholi ಎಸ್ ಅಂದ್ರೆ ಅಲ್ಲಿ ಎಲ್ಲ ಹುದ್ದೆಗಳಿನ್ನ ಬಿ ಜೆ ಪಿಗೆ ಬರ್ತಾವೆ, ಇರ್ಲಿಕ್ಕಂದ್ರೆ ಮತ್ತೆ ಛದ್ರ ಛದ್ರ. ಈಗ ರಕ್ಕನ್ lakhan jarkiholi ಈಗ ಅಲ್ಲಿ ಜಬರ್ದಸ್ತ್ ಚಲಾವಣೆ ಆಗುವಂಥ ನೋಟ್ ಎಲ್ಲರ ಕಣ್ಣಿಗೆ lakhan jarkiholi ಮೇಲೆ. ಯಾಕಂದ್ರೆ ಬಹುಮತ ಈಗ ಒಂದು ಇದ್ರ ಸಲುವಾಗಿ ಬೇಕಾಗೈತ್ರಿ ಒಂದೇ ಸೀಟ್, ಆ ಒಂದು ಸೀಟ್ ತಗೋಬೇಕಂತೇಳಿ ಈಗ ಸರಳ ಮತ್ತು ಬಾಲಚಂದ್ರ ಜಾರಕಿಹೊಳಿ, ರಮೇಶ ಜಾರಕಿಹೊಳಿ ಲಕ್ಕಂಡ ಕಡೆ ಹೈಕಮಾಂಡ್ ಓಡಿ ಬರ್ಬೇಕ್ರಿ. ನೋಡ್ರಿ ಹೆಂಗೈತಿ ದೈವಿ ಶಕ್ತಿ. ಆರಾಧ್ಯ ದೈವಗಳು ಎಲ್ಲಿವರೆಗೆ ಇವ್ರಿಗೆ ಬೆನ್ನು ಹತ್ಯಾವ, ಇವರ ಸಾಮ್ರಾಜ್ಯ ಡ್ಯಾಮೇಜ್ ಮಾಡೋ ಸಲುವಾಗಿ ಕೆಲವರು ಚಾಡಿ ಖೋರ್ರ ಮತ್ತು ಕೆಲವು ಚುಗುಲಿ ಖೋರ್ರ ಒಂದು ಗ್ಯಾಂಗ್ ಐತ್ರಿ. ಅವು ಏನೇನೋ ಬೆಳಗಿಂದ ಸಂಜೆ ತನಕ ಚಾಡಿ ಹೇಳ್ಕೊತ ತಿರ್ಗಾಡ್ತಾವ, ಮತ್ತು ಚಾಡಿ ಹೇಳ ಚುಗುಲಿ ಹೇಳ ತಮ್ಮ ಬ್ಯಾಳಿ ಬೇಸ್ಕೊಳಕ್ಕೆ ಹೋಕ್ಕಾವ. ಆದ್ರೆ ಅವ್ರದ್ದು ಎಷ್ಟು ಸಾಮರ್ಥ್ಯ ಐತಿ, ಅವ್ರದ್ದು ಎಷ್ಟು ಶಕ್ತಿ ಐತಿ ಅನ್ನೋದ ಇವರು ಮೂವತ್ತು ಮೂವತ್ತೈದು ವರ್ಷದಿಂದ ರಾಜಕೀಯ ಭಾಳ ಬಲ್ಲವ್ರು ಅದಾರ jarkiholi ಕುಟುಂಬ. ಯಾರನ್ನ ಎಲ್ಲಿ ಇಡಬೇಕು, ಯಾರನ್ನ ಎಲ್ಲಿ ಏನು ಇಡ್ಬೇಕು ಅನ್ನೋದ ಈಗಾಗಲೇ ನೀವು ತಾಲೂಕಿನ ಇತಿಹಾಸ ನಿಮಗೆ ಗೊತ್ತಿರ್ಬೇಕು. ಹೆಚ್ಚು ಹೇಳಿ ಏನು ಹೇಳೋದು ಅವಶ್ಯಕತೆ ಇಲ್ಲ. ಹಿಂಗೆ ರಾಜಕೀಯ ತಿರುವು ಪಡೆದ ಈಗ ಮತ್ತೆ ಕಿಂಗ್ ಮೇಕರ್ ರಮೇಶ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಈಗ ಮತ್ತೆ ರಾಜ್ಯದ ಕ ರಾಜಕಾರಣದ ತಿರುವು ಮತ್ತೆ ಬೇರೆ ಕಡೆ ತಿಳಿತೈತಿ ನೋಡ್ರಿ. ಈಗ ಈಗ ಹೈಕಮಾಂಡ್ ಮತ್ತೆ ಈಗ ರತ್ನ ಕಂಬಳಿ ಹಾಕಿ ಇನ್ನು ಮತ್ತೆ ರಮೇಶ್ ಜಾರಕಿಹೊಳಿಗೆ ಮತ್ತೆ ಪ್ರಮುಖ ಸ್ಥಾನ ಕೊಡುವಂಥ ಪರಿಸ್ಥಿತಿ ಬರ್ತೈತಿ. ಇನ್ನು ಎರಡು ಮೂರು ದಿವಸ ಕಾಯಿರಿ. ಹೈಕಮಾಂಡ್ ಯಾರಿಗೋ ಏನೋ ಮಾತಾಡಕ್ಕೆ ಹೋಗ್ಬೇಡ್ರಿ, ಈಗ ಶಾಂತಿರ್ರಿ. ನಾವೆಲ್ಲ ಗ್ರೌಂಡ್ ರಿಪೋರ್ಟ್ ತೆಗೆದು ಈ ಥರ ಯಾರು ತಪ್ಪು ಮಾಡ್ಯಾರು ಅದಕ್ಕೆ ಈಶ್ವರಪ್ಪ ಒಂದು ಸ್ಟೇಟ್ಮೆಂಟ್ ಹೇಳ್ತಾರ ನೋಡ್ರಿ. ಎಂಥ ಸ್ಟೇಟ್ಮೆಂಟ್ ನೇರವಾಗಿ ಹೇಳುದಿದ್ರೆ ಹೇಳಬೇಕಾಗಿತ್ತು. ಯಾರು ಸೋಲಿ ಕಾರಣ ಮಹಾಂತೇಶ್ ಕವಟಗಿಮಠಕ್ಕೆ? ಮಹಾಂತೇಶ್ ಕವಟಗಿಮಠ ಸೋಲಾಕ ಅಲ್ಲಿ ಕಾರ್ಯಕರ್ತರ ಕಾರಣ ಅಂತೇಳಿ. ಎಂಥ ಅಪವಾದ್ರಿಪ್ಪ ಕಾರ್ಯಕರ್ತರ. ಪೋಸ್ಟರ್ ಅಂಟಿಸ್ರಿ, ಮನೆ ಮನೆ ತಿರುಗಾಡ್ರಿ, ಕೂಳಿಲ್ದ ಹೋಗಿ ಪ್ರಚಾರ ಮಾಡ್ರಿ. ಕಾರ್ಯಕರ್ತರ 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 ಬಲದಿಂದಲ ಇವತ್ತು ಈಶ್ವರಪ್ಪ ಇಂಥ ದೊಡ್ಡ ಮಂತ್ರಿ ಸ್ಥಾನ ಆಗಿದ್ದಲ್ಲ. ಅವ್ರ ಇಲಾಖೆದಾಗ ನೋಡ್ರಿ ಏನೇನು ನಡೆದೈತೆ ಅನ್ನೋದು, ಯಾವ್ಯಾವ ಪೋಸ್ಟಿಂಗ, ಎಲ್ಲೆಲ್ಲಿ ಪೋಸ್ಟಿಂಗ, ಯಾವ್ಯಾವ ಹುದ್ದೆ ಎಲ್ಲೆಲ್ಲಿ ತೊಗೋಬೇಕಾದ್ರೆ ಏನೇನು ಮಾಡ್ತಾರೆ ಅನ್ನೋದು ಆ ರಣತಂತ್ರ ಹೆಣೆಯುವಂಥವ್ರು ಒಂದು ಗ್ಯಾಂಗ್ ಇಟ್ಟಾರ್ರಿ. ಈಗಾಗಲೇ ಅದೆಲ್ಲ ವೈರಲ್ ಆಗೈತಿ, ಪ್ರಚಾರವೂ ಆಗೈತಿ. ಅದರ ಸಲುವಾಗಿ ಮಾಸ್ ಲೀಡರ್ ಆಗಕ್ಕೆ ಈಶ್ವರಪ್ಪ ಎಂದೂ ಸಾಧ್ಯ ಇಲ್ಲ. ಯಡಿಯೂರಪ್ಪ ಭಾಳ ಶಾಣೆ ಅವ. ಎಲ್ಲೋ ಈಶ್ವರಪ್ಪನ ಬೆಳೆಯಾಕ ಕೊಡಲಿಲ್ಲ, ಇಲ್ಲಿಕಂದ್ರೆ ಈಶ್ವರಪ್ಪ ಇನ್ನ ತಕ ಜಿಗದ ಕುಣಿದಾಡ್ತಿದ್ದ. ಇಂಥವೆಲ್ಲ ಘಟನೆಗಳ ಭಾರತೀಯ ಜನತಾ ಪಕ್ಷದಾಗ ಅದಾವ್ರಿ. ಆದ್ರೆ ಭಾರತೀಯ ಜನತಾ ಪಕ್ಷದ ಒಂದು ಶಿಸ್ತು ಕಮಿಟಿ ಏನೈತಿ, ಗ್ರೌಂಡ್ ರಿಪೋರ್ಟ್ ತೊಗೋತೈತಿ. ಆ ಗ್ರೌಂಡ್ ರಿಪೋರ್ಟ ಇವತ್ತು ಈ ವಿಡಿಯೋ ಹೈಕಮಾಂಡ್ಗೆ ಹೋಗ್ತೈತಿ. ಆ ಹೈಕಮಾಂಡ್ದಿಂದ ಈ ನನ್ನ ವಿಡಿಯೋ ಟ್ರಾನ್ಸ್ಲೇಷನ್ ಮಾಡಿ ಕೇಂದ್ರ ಕಳಿಸ್ತಾರ್ರಿ. ಅಂಥ ಒಂದು ಸಾಮಾಜಿಕ ಜಾಲತಾಣ ಐತ್ರಿ ಮಲ್ಲೇಶ್ವರಂದಾಗ. ನೀವು ಭಾಳ ಕೂಲಂಕುಷವಾಗಿ ನೋಡ್ರಿ ಅದನ್ನು. ಅಲ್ಲಿ ಈ ನಮ್ಮ Kannada ದ ವಿಡಿಯೋ ಟ್ರಾನ್ಸ್ಲೇಷನ್ ಮಾಡ್ತಾರೆ, ಟ್ರಾನ್ಸ್ಲೇಷನ್ ಭಾಷಾಂತರ ಮಾಡಿ ಹೈಕಮಾಂಡ್ ಕಳಿಸ್ತಾರ್ರಿ. ಇಲ್ಲಿ ನಿಜಾಂಶ ಏನೈತೆ ಅನ್ನೋದು ನಂಬರ್ ಒನ್ ಚಾನಲ್ ಪ್ರಬುದ್ಧವಾಗಿ ಸತ್ಯವಾಗಿ ಹೇಳ್ತೈತೆ ಅನ್ನೋದ ಇವತ್ತ ಕ್ಲೀನ್ ಚಿಟ್ ಆಗಿ ಹೊರಬಿದ್ರು ಬಾಲಚಂದ್ರ ಮತ್ತು ರಮೇಶ. ಯಾವುದೇ ಆಪಾದನೆ ಅವ್ರ ಮೇಲೆ ಇಲ್ಲ. ಮಹಾಂತೇಶ್ ಕವಟಗಿಮಠ ಮೇಲೆ ಸೋಲ್ಸಾಕ ಇವರಿಬ್ಬರು ಸಹೋದರ ಕಾರಣೀಭೂತರಲ್ಲ. ಕಾಂಗ್ರೆಸ್ ಗಾಳಿ ಒಂದು ಭಾಳ ಎದ್ದಿತ್ರಿ. ಕಾಂಗ್ರೆಸ್ ಗಾಳ್ಯಾಗ, ಆ ಸುಂಟ್ರ ಗಾಳ್ಯಾಗ ಅಲ್ಲಿ ಬಿ ಜೆ ಪಿ ಅಳಿಗಾಡಕೈತೆ. ಈಗ ಅಧಿವೇಶನದಾಗ ನೋಡ್ರಿ, ಪ್ರತಿಯೊಂದು ಮೂಲೆ ಮೂಲೆ ಅಡ್ಡಾಡಿದ್ವು ನಾವು. ಇಪ್ಪತ್ತ ಮೂರಕ್ಕೆ ಕಾಂಗ್ರೆಸ್ ಬರ್ತೈತ್ರಿ ಗ್ಯಾರಂಟಿನ ಅನ್ನಕತ್ತಾರ. ಯಾಕಂದ್ರೆ ಜನ ಬ್ಯಾಸತ್ ಹೋಗ್ಯಾರ ಕಾಣ್ತೈತಿ ಈ ಸರ್ಕಾರ ನೋಡಿ. ಮೂರು ಮೂರು ಮುಖ್ಯಮಂತ್ರಿಗಳು ಮಾಡ್ತಾರೆ, ಆಮೇಲೆ ಮತ್ತೆ ಅವನ ಜಗ್ಗಿ ಹಿಡಿಯೋದು ಇವನ ಜಗ್ಗಿ ಹಿಡಿಯೋದು ಮಾಡ್ತಾರೆ. ಬಲಾಢ್ಯ ಇದ್ದವ್ರನ್ನ ಹೆಂಗೆ ಹಿಂದೆ ಸರಿಸಿ ಮಾಡ್ತಾರ. ಹಿಂದುಳಿದ ನಾಯಕರಾಗಿ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಬಿ ಜೆ ಪಿದಾಗ ಭಾಳ ಬೆಳೆಯಾಕತ್ತಿದ್ರಿ. ಅವ್ರನ್ನ ಹೆಂಗೆ ಇನ್ನು ಕತ್ತರಿಸ್ಬೇಕನ್ನೋದು ಒಂದು ಪ್ಲ್ಯಾನ್ ಹಾಕಿರಿ ಇಲ್ಲಿ ಶಾಸಕರ. ಆ ಶಾಸಕರ ರಣತಂತ್ರ ರಚನೆ ಮಾಡಕ್ಕೆ ಹೋಗಿ ಫೇಲ್ ಆದ್ರೆ, ಫೇಲ್ ಆದ್ಮೇಲೆ ಇನ್ನು ಏನು ಹೇಳ್ತಾರೆ? ಅದಕ್ಕೆ ಭಾಳ ಚಾಣಕ್ಯ ಬಸವರಾಜ ಬೊಮ್ಮಾಯಿಯವರ ಭಾಳ ಚಾಣಾಕ್ಷ ಬುದ್ಧಿ, ಇಂಟೆಲಿಜೆನ್ಸ್ ರಿಪೋರ್ಟ್ಸ್ ತಕ್ಕೊಂಡು ನೋಡ್ತಾರ. ಇದ್ರಾಗ ಯಾರ್ದ ಕೈವಾಡ ಇಲ್ಲ, ಈ ಇಬ್ಬರದು ಸಹೋದರದ, ಇದರಲ್ಲಿ ನಮ್ಮವ್ರದ ಕೈವಾಡ ಐತಿ, ನಮ್ಮವ್ರ ನಮ್ಮನ್ನು ಸೋಲ್ಸ್ಯಾರ ಅಂದಮೇಲೆ ಏನು ಮಾಡೋಕ್ಕಾಕೈತಿ? ಈಗ ಸಮಾಧಾನಕರ ಬಹುಮಾನವಾಗಿ ಈಗ ಮತ್ತೆ ಒಳ ಚರ್ಚೆ ನಡೆದೈತಿ. ಮಹಾಂತೇಶ್ ಕವಟಗಿ ಮಠಕ್ಕೆ ಒಂದು ಉನ್ನತ ಮಟ್ಟದ ಒಂದು ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಹೊಂದಿದಂಥ ನಿಗಮ ಮಂಡಳಿ ಅಧ್ಯಕ್ಷ ಕೊಡಬೇಕು. ಫೆಬ್ರವರಿ ಮಾರ್ಚ್ದಲ್ಲಿ ಯಾರು ನಿರ್ವತ್ತರಾಗ್ತಾರ ಅಲ್ಲಿ ನೇರವಾಗಿ ನಾಮನಿರ್ದೇಶನದಿಂದ ಮತ್ತೆ ವಿಧಾನ ಪರಿಷತ್ ಸದಸ್ಯನಾಗಿ ಮಾಡಬೇಕನ್ನೋದು ಈಗ ಭಾಳ ಕುತೂಹಲದ ಚರ್ಚೆ ನಡೆದೈತಿ ರೀ. ಮಹಾಂತೇಶ್ ಕವಟಗಿ ಮಠ ಅವ್ರಿಗೆ ಇಲ್ಲಿ ಸೋಲಿಸ್ಬೇಕನ್ನೋದು ಒಂದು ಬಿ ಜೆ ಪಿಯಾಗ ಒಂದು ಗುಂಪು ರೆಡಿ ಇತ್ತು ರೀ. ಆ ಗುಂಪು ರೆಡಿ ಇದ್ದಿದ್ದ ಹೃದಯದಿಂದ ಮಹಾಂತೇಶ್ ಕವಟಗಿ ಮಠಕ್ಕೆ ಅಷ್ಟೇ ಗೊತ್ತೈತಿ ಅದು. ಇದೆಲ್ಲ ಪ್ಲ್ಯಾನ್ ಹಾಕಿ ಆ ಪ್ಲ್ಯಾನ್ದಾಗ ಇವ್ರು ಸಕ್ಸಸ್ ಆಗಕ್ಕೆ ಹೋದರು. ಆದ್ರೆ ಮತ್ತು ಇವ್ರಿಗೆ ಅದು ತಿರುಗಬಾನಾತು. ಯಾರು ನೋಡ್ರಿ ನೀವು ತಮ್ಮ ತಮ್ಮ ಕ್ಷೇತ್ರದಾಗ. ಈಗ ನೋಡ್ರಿ, ಕಾಂಗ್ರೆಸ್ದೊಂದು ವೈಶಿಷ್ಟ್ಯ ಆತನ channaraj hattiholi ಸಲುವಾಗಿ ಪ್ರಯತ್ನ ಮಾಡಿದವ್ರು. ರಾಜುಕ್ಕಾಗಿ ಆರೋಗ್ಯ ಹಾಳಾಗಿತ್ತು ಪಾಪ. ಆದರೂ ಮನಿ ಮನಿ ತಿರುಗಾಡಿ ಯಾವ್ಯಾವ ಮೆಂಬರ್ ಎಲ್ಲೆಲ್ಲಿದಾರೆ ಕೈಕಾಲು ಬಿದ್ದ ಅವ್ರ ಮನಸ್ಸು ಒಲಿಸಿ ರಾಜು ಕಾಗೆ ಇವತ್ತಲ್ಲಿ ಕಾಂಗ್ರೆಸ್ದು ವಿಜಯ ಪತಾಕೆ ಹಾರಿಸ್ಯಾರ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಟಿಕೆಟ್ ತೊಗೊಂಡು ಅಲ್ಲಿ ಕಾಂಗ್ರೆಸ್ ಶಾಸಕ ಆಗ್ತಾ. ನೋಡ್ರಿ ನೀವು ಗ್ರೌಂಡ್ ರಿಪೋರ್ಟ್ಸ್ ತೆಗೆದು ನೋಡ್ರಿ, ಇಂಟೆಲಿಜೆನ್ಸ್ ರಿಪೋರ್ಟ್ಸ್ ತೆಗೆದು ನೋಡ್ರಿ, ಗುಪ್ತ ವರದಿ ತೆಗೆದು ನೋಡ್ರಿ. ಇನ್ನು ಕೆಲವೇ ದಿವಸದಾಗ ನಾ ಹದಿನೆಂಟು ಕ್ಷೇತ್ರದಾಗ ಯಾರ್ಯಾರು ಎಮ್ ಎಲ್ ಎ ಆಕಾರ ಅನ್ನೋದ ಸಚಿತ್ರ ರಿಪೋರ್ಟ್ ಕೊಡ್ತಾನೆ. ಆತರ ಭವಿಷ್ಯ ಮಾತ್ರ ಬರೆದಿಟ್ಕೋರಿ, ಆ ವಿಡಿಯೋ ಕಾಪಾಡ್ಕೊಂಡು ಇಟ್ಕೋರಿ. ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಹದಿನೆಂಟು ಕ್ಷೇತ್ರದ ಭವಿಷ್ಯ ಹೇಳಿದ ನಂಬರ್ ಒನ್ ಚಾನಲ್ ಅನ್ನೋದು karnataka ದಾಗ ಸಾರಿ ಹೇಳ್ತೀರಿ ನೀವು.
ಈ ಕಡೆ ಬರ್ರಿ ಎ ಬಿ ಪಾಟೀಲ್ ರೀ, ಪ್ರಬುದ್ಧ ರಾಜಕಾರಣಿ, ಹೆಸರು ಕೆಡಿಸಿಕೊಳ್ಳಸಲಾರ್ದಂಥ ರಾಜಕಾರಣಿ. satish jarkiholi ಜೊತೆ ಸಮಾಲೋಚನೆ ಮಾಡ್ಕೊಂಡ ಎಷ್ಟು ಚಂದ ತೋಟದಾಗ ಮೀಟಿಂಗ್ ಮಾಡ್ಕೊಂಡ, ಆ ಪಂಚನಗೌಡ ದ್ಯಾಮನಗೌಡರನ್ನ ಕರ್ಕೊಂಡ ಒಬ್ಬೊಬ್ಬರ ಹೊಲ್ದಾಗ ಹೋಗಿ ಹೋಗಿ ಅಲ್ಲಿ ಎ ಬಿ ಪಾಟೀಲ್ ಮತ್ತೊಂದು ಗ್ರೂಪ್ ಮಾಡ್ಕೊಂಡ ಆ ಯಾರು ತೋಟಗಳದಾವ ಅನ್ನೋದು ನಮಗೆ ಹೆಸರು ಗೊತ್ತೈತಿ, ಆದ್ರೆ ನಾವು ಹೆಸರು ಹೇಳೋದಿಲ್ಲ. ಅಲ್ಲಿ ಪಂಚಮಶಾಲಿಗಳೆಲ್ಲ ಒಂದಾದ್ರಿ. ಯಾಕಂದ್ರೆ ಪಂಚನಗೌಡ ದ್ಯಾಮನಗೌಡರ ಬೆಳಗಾವಿ ಜಿಲ್ಲಾ ಪಂಚಮಶಾಲಿ ಅಧ್ಯಕ್ಷರಲ್ಲ, ಅವ್ರಿಗೆ ಯಾರು ಗುರುಗಳ ಆದೇಶ ಇತ್ತು ಅದು ಗೊತ್ತಿಲ್ಲ. ಆ ಆದೇಶ ಇದ್ದಾಗನ ಇವರೆಲ್ಲ ಕುಡ್ಕೊಂಡ್ರಲ್ಲ, ಅವಾಗ ಲಕ್ಷ್ಮಿಗೆ ಬಿಗ್ ಟಾನಿಕ್ ಬಂತು, ಅಲ್ಲಿ ಮಲ್ಟಿ ವಿಟಾಮಿನ್ ತಯಾರಾತು. channaraj hattiholi ಮೇಲೆ ಮುಖ ನಗುಮಕ್ಕೆ ಬರಾಕೈತು. ಯಾಕಂದ್ರೆ Laxmi hebbalkar ಚಜ್ಕ ತಯಾರು ಮಾಡಿ ಇಡೋರಿದ್ರಲ್ಲ ನಾಲ್ಕು ಕ್ವಿಂಟಲ. ಇನ್ನೂ ಆಮಂತ್ರಣ ಬಂದಿಲ್ಲ ರೀ, ಮತ್ತೆ ನನಗೆ ಬಂದ್ರೆ ನಿಮಗೆ ಹೇಳೋ ಅಂತ ಹೇಳೇನು, ಎಲ್ಲರೂ ಕೂಡ ಹೋಗೋಣ ಚಜ್ಕ ತಿನ್ನಾಕ. ಯಾಕೋ ಅಕ್ಕ ಭಾಳ ಗಡಬಡ್ದಾಗ ಅದಾಳ ಕಾಯ್ತಿ, ಸಮಾಧಾನ ಆಗಲಿ. ಹಾರ ತುರಾಯಿ ಸನ್ಮಾನ ಸಮಾರಂಭಗಳು ಭಾಳ ನಡೆದಾವ, ರಾಶಿ ರಾಶಿ ಗಂಟ್ಲೆ ಬೀಳಾಕತ್ತಾವ ಅಲ್ಲಿ. ಅದೆಲ್ಲ ಮುಗಿದ ಮೇಲೆ ಏನಾರೇ ಆಮಂತ್ರಣ ಬರ್ಬೋದನ್ನು ನಾನು ಕಾಯಕತ್ತನು, ಕಾದ ಮೇಲೆ ಮಾತ್ರ ಹೋಗುನು. ಆದ್ರೆ ಅವ್ರ ಅಭಿಮಾನಿಗಳು ಮಾತ್ರ ಅಕ್ಕ ಅಕ್ಕ ಕರಿಯಾರ್ದಾರ ನಿನ್ನ ತನ್ನಾಕತ್ತಾರ, ನೋಡೋನು ಅದ್ರ ಬಗ್ಗೆ ಮುಂದೆ ವಿಚಾರ ಮಾಡೋನು. ಅಧಿವೇಶನದಾಗೂ ನೋಡ್ರಿ ಕಾಂಗ್ರೆಸ್ ಗದ್ದಲ ಎಟ್ಟು ನಡೆದೈತಿ. ಈಗ ರೈತ ಸಂಘದವ್ರನ್ನ ಕರೆಸಿ ರೈತ ಮೋರ್ಚಾ ಕಿಸಾನ್ ಸೆಲ್ ಕಾಂಗ್ರೆಸ್ ನೇತೃತ್ವದಾಗ, ಆ ರಾಹುಲ್ ಪ್ರಿಯಾಂಕಾ ನೇತೃತ್ವದಾಗ ಸಾವಿರಾರು ಮಂದಿ ಲಗ್ಗೆ ಹಾಕಿ ಸುವರ್ಣ ಸೌಧದಾಗ ಇವತ್ತು ಲಗ್ಗೆ ಹಾಕಿದ್ದು ಸಹಿತ ನೀವು ನೋಡಿರ್ಬೋದು. ಯಾಕಂದ್ರೆ satish jarkiholi ಮತ್ತು ಈಗ Laxmi hebbalkar ಇಲ್ಲಿ ಒಂದು ಟೀಮ್ ತಯಾರು ಮಾಡ್ಕೊಂಡು ಈಗ ಉತ್ತರ karnataka ದ ಕಾಂಗ್ರೆಸ್ದ ನೇತೃತ್ವ ವಹಿಸ್ಲಿಕ್ಕೆ ಅವ್ರಿಗೊಂದು ಉಸ್ತುವಾರಿ ಹಾಕಾಕತ್ತಾರ. ಸೋಮವಾರ ಎಂ ಬಿ ಪಾಟೀಲ್ ಬರತ್ತಾರ ಗೌಡ್ರಿ, ಅವರು ಬಂದಿನ ಗರ್ಜನೆ ಮಾಡವ್ರ. ಯಾಕ ತಮ್ಮನ ಹರಿಸ್ತಂದಾರಲ್ಲ, ಅವರು ಒಂದು ಬಿಗ್ ಟಾನಿಕ್ ಫುಲ್ ಪವರ್ದಾಗ ಬರೋರು ಅವರು. ಆ ಗ್ಯಾಂಗಿನೆಲ್ಲ ತಯಾರು ಮಾಡ್ಕೊಂಡು ಏನು ಅಲ್ಲಿ ಮತ್ತು ವಿಚಾರ ವಿನಿಮಯಗಳು ಬೆಳಗಾವಿ ಸುವರ್ಣಸೌಧ ಹೊರಗಡೆ ಆಗೋವ್ರಿ. ಇವೆಲ್ಲ ವಿಚಾರ ಮಾಡಿ ನೋಡಿದಾಗ ಇಪ್ಪತ್ತ್ ಮೂರರಾಗ ಏನು ಬದಲಾವಣೆ ಆಕೈತೆ ಅನ್ನೋದು ನಿಮಗೆ ಗೊತ್ತೈತಿ. ಆದರೂ ನೀವು ಭಾಳ ತ್ರಾಸ ಮಾಡ್ಕೋತೀರಿ, ಹೊಟ್ಟೆ ಕಿಚ್ಚು ಬಿದ್ದು ನನಗೆ ಕಮೆಂಟ್ ಹಾಕಿಬಿಡ್ತೀರಿ. ನೀವು ಹಾಕ್ರಿ ಕಮೆಂಟ್, ಏನಾರ ಹಾಕ್ರಿ. ಆದ್ರೆ ಕಾಕಾನ್ ಸುದ್ದಿ ಕೆಲವ್ರು ಭಾಳ ಮೆಚ್ಚವ್ರದಾರ, ಕಾಕಾ ಭಾಳ ಚಂದ ಹೇಳ್ತಿ, ಕಡಕ್ ಹೇಳ್ತಿ, ಭಾಳ ಸೂಪರ್ ಜವಾರಿ ಭಾಷೆದಾಗ ಹೇಳ್ತಿ ಅಂತೇಳಿ ನನಗೆ ಎಷ್ಟು ಮಂದಿ ಎಮ್ ಎಲ್ ಎಗಳು ಫ್ಯಾನ್ ಅದಾರಲ್ಲ ಅದನ್ನು ಸುದ್ದಿ ಹೇಳ್ತಾನೆ. ಆಮೇಲೆ ಅದನ್ನು ನೋಡಾಕಿರಿ. ನನ್ನ ಚಾನಲ್ದ ಫ್ಯಾನ್ಗಳು ಎಷ್ಟು ಅದಾರ, ನೀವು ಸಾರ್ವಜನಿಕರ ಪ್ರೇಕ್ಷಕರಕ್ಕಿಂತಲೂ ಶಾಸಕರು ಎಷ್ಟು I am a fan your number one channel ಅಂದಾರ ಶಾಸಕರದಾರ, ಅದನ್ನು ತೋರಿಸ್ತಾನೆ ಈಗ. ಆಮೇಲೆ ಇದನ್ನು ಮೊದಲು ಕೇಳ್ರಿ. ಈಗ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ನಿರ್ಣಯ ಮ್ಯಾಗ ಇನ್ನು ಉತ್ತರ karnataka ದಾಗ ಬಿ ಜೆ ಪಿದಾಗ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಹೈಕಮಾಂಡ್ ಅವ್ರಿಬ್ಬರನ್ನ ವಿಶ್ವಾಸದಾಗ ತಗೊಂಡೇನ ನೇತೃತ್ವದಾಗ ಏನು ಕೆಲಸ ಮಾಡ್ತೈತಿ ನೋಡಕ್ರೆ. ಈ ಭವಿಷ್ಯ ಯಾವಾಗಲೂ ಸತ್ಯ ಐತಿ. ಯಾಕಂದ್ರೆ lakhan jarkiholi ಗೆ ಈಗ ಒಂದು ಸೀಟಲ್ಲಿ ಅವಶ್ಯಕತೆ ಐತಿ, ಅದನ್ನು lakhan jarkiholi ಭರ್ಪಾವ್ ಹಾಕಿ ಕೊಟ್ರೆ ಮತ್ತು ಇವರು ಕಿಂಗ್ ಮೇಕರ್ಗಳು ಆದರ್ರಿ. ಈ ಗ್ರೌಂಡ್ ರಿಪೋರ್ಟ್ ಯಾಕೆ ಹೇಳಾಕತ್ತನಂದ್ರೆ ರಾಮದುರ್ಗದಿಂದ ಹಿಡಿದ ಅಥಣಿವರೆಗೆ ಒಂಬತ್ತುವರೆ ಹತ್ತು ಗಂಟೆ ತನಕ Gokak ತಾಲೂಕದ ಮತದಾನ ಆಕೈತ್ರಿ. ಹತ್ತುವರೆ ತನಕ ಕಾಕೋತ್ ಕೂತಾರಿ ಇವ್ರು ಏನು ಮಾಡ್ರಿ ಅಂತೇಳಿ ಕೇಳೋ ಸಲುವಾಗಿ.
ಇವ್ರದ್ದು ನೋಡಿ ಇಲ್ಲಿ ಮೆಂಬರ್ಗಳು ಅಲ್ಲಿ ಮೆಂಬರ್ ಸಂಬಂಧ ಇರ್ತಾವ್ರಲ್ಲ, ಫೋನ್ಗಳು ಭಾಳ ಜೋರದವ್ರಲ್ಲ. ಈಗ ಇಲ್ಲಿ ಸುದ್ದಿ ಅಲ್ಲಿ ಹೇಳ್ತಾರ, ಅಲ್ಲಿ ಹನ್ನೊಂದು ಗಂಟೆದಿಂದ ಮತದಾನ ಚಾಲು ಆಕೈತಿ. ಅಂದ್ರೆ ಯಾರನ್ನ ಯಾರು ಬಲಿಪಶು ಕೊಟ್ಟರು, ಯಾರಿಗೆ ಯಾರು ಹೆಣ ಮಾಡ್ರು, ಯಾರಿಗೆ ಯಾರ ಶಸ್ತ್ರಾಸ್ತ್ರಗಳನ್ನ ಈ ಎದಿಗೆ ಮತ್ತು ಬೆನ್ನಾಗ ಚುಚ್ಚಿದ್ರು ಅನ್ನೋದ ಈ ಗ್ರೌಂಡ್ ರಿಪೋರ್ಟ್ ಮುಖಾಂತರ ಹೇಳಾಕತ್ತನ ಕೇಳ್ರಿ. ಈ ವರದಿ ನೋಡಿ, ಈ ವಿಡಿಯೋ ನೋಡಿ, ನಿಮ್ಮ ಕಮೆಂಟ್ಗಳನ್ನ ನನ್ನ ಅನಿಸಿಕೆ ಬಾಕ್ಸ್ದಾಗ ಹಾಕ್ರಿ. ಇದರ ಸವಿಸ್ತಾರ ವರದಿ ಮತ್ತೆ ಪ್ರಸಾರ ಮಾಡ್ತಾನ. ಈಗ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಮತ್ತು ಹೈಕಮಾಂಡ್ ಕಣ್ಣಾಗ ಮತ್ತು ಸುವರ್ಣ ಅಕ್ಷರ ಬರ್ದಂಗ ಹಂಗ ಇಬ್ಬರು ಮತ್ತು ರತ್ನಗಳನ್ನ ಕರೆದ ಎರಡು ಮೂರು ದಿವ್ಸನಾಗ ಏನು ತೀರ್ಮಾನ ಹಾಕ ನೋಡ್ರಿ. ಅಧಿವೇಶನ ಮುಗಿದಷ್ಟ ಬೇಕು. ಈಗ ಬೊಮ್ಮಾಯಿ ಸಾಹೇಬ್ರು ಏನು ವರದಿ ಕಳ್ಸೋದು ಕಳಿಸ್ಯಾರ. ಆ ವರದಿ ಆಧಾರಿತ ಮ್ಯಾಲ ಅವ್ರು ಇಲ್ಲಿ ಬೆಳಗಾವ್ದಾಗ ಬಂದಾಗ ಗುಪ್ತ ಗುಪ್ತ ಹೊರಗಡೆ ಕೆಲವು ಬಿ ಜೆ ಪಿ ಕಾರ್ಯಕರ್ತರ ಅವ್ರ ಹಳಿ ದೋಸ್ತುಗಳನ್ನ ಕರ್ಕರ್ದ ಮೀಟಿಂಗ್ ಮಾಡ್ಯಾರ. ಯಾರ್ಯಾರು ಏನೇನು ಮಾಡ್ಯಾರ ಅನ್ನೋದು ಭಾಳ ಶಾಣೆ ಅದಾರ್ರಿ ಬಸವರಾಜ ಬೊಮ್ಮಾಯಿ ಅವರು. ಆ ರಿಪೋರ್ಟನ್ನು ಕೇಂದ್ರ ಮತ್ತು ರಾಜ್ಯಕ್ಕೆ ಹೊಂಟೈತಿ. ಅದ್ರ ಜೊತೆ ಈ ವಿಡಿಯೋ ಭಾಷಾಂತರ ಆಗಿ ಹೋಗೈತಿ. ಆವಾಗ ಅಲ್ಲಿ ಏನು ತೀರ್ಮಾನ ಆಕೈತಿ, ಉನ್ನತ ಸ್ಥಾನ ಮತ್ತು Gokak ಭಾಗಕ್ಕೆ ಬರ್ತೈತಿ. ಮತ್ತೆ ಅದು Gokak ಗಂಡು ಹುಲಿ ಮತ್ತೆ ಮೆರೆಯುವುದನ ಉತ್ತರ karnataka ದ ಇದು ಬ ರಮೇಶ ಜಾರಕಿಹೊಳಿ ಹುಲಿ ಮತ್ತು ತನ್ನ ಟವೆಲ ಹಾರಿಸ್ಕೋತ ಮತ್ತು ಗರ್ಜನೆ ಮಾಡುದನ. ಇದ್ರಾಗ ಯಾವುದೂ ಸುಳ್ಳಾಗಕ್ಕೆ ಸಾಧ್ಯ ಇಲ್ಲ. ನೂರಕ್ಕೆ ನೂರು ಸತ್ಯಾಂಶದ ವರದಿ ಬಾಲಚಂದ್ರ ಜಾರಕಿಹೊಳಿ ಇದ್ರ ಬಗ್ಗೆ ಭಾಳ ಚಂದ ಹೇಳ್ಯಾರ. ಆ ಹೆಂಗೆ ಅವರ ಚಾಕಚಕ್ಯತೆಯಿಂದ ಚಾಣಾಕ್ಷ ರೀತಿಯಿಂದ ತಮ್ಮ ಮತದಾರನ ಹೆಂಗೆ ಒಲಿಸ್ಕೋತಾರ ಅನ್ನೋದ ಮುಂದಿನ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನೋಡಾಕೆರೆ. ಇದ್ರಾಗ ಈ ಮೂರು ಸಹೋದರನ ಬಿಟ್ಟ lakhan jarkiholi ಮೂವತ್ತು ಮೂವತ್ತೈದು ವರ್ಷದಿಂದ ಇವರು ಕುಟುಂಬದ ರಾಜಕಾರಣದ ಎಲ್ಲ ವ್ಯವಸ್ಥೆ ಮಾಡೋದು, ಎಲ್ಲಿ ವೋಟಿಂಗ್ ಮಾಡಿಸೋದು, ಹೆಂಗೆ ಮಾಡಿಸೋದು ಅನ್ನೋದು ಭಾಳ ಶಾಣೆ ವ್ಯಕ್ತಿ. ಅವ್ರ ಅಭಿಮಾನಿ ಹೋಟ್ಗಳು ಭಾಳ ಅದಾವ್ರಿ ಇಲ್ಲಿ. ಈ ಗ್ರಾಮ ಪಂಚಾಯತಿ ಚುನಾವಣೆಗೆ ಲಕ್ಕನಿಗೆ ನಾವು ಹಾಕವ್ರಂತೇಳಿ ಹಟಕ ಬಿದ್ದ ಹಾಕಿದವರು ಭಾಳ ಮಂದಾರ. ಅವೆಲ್ಲ ಹೋಟ್ಗಳ ಕ್ರೋಢೀಕರಣ ಆಗಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಮಾತು ಕೇಳ್ದನು ಲಖನ್ ಜಾರಕಿಹೊಳಿಗೆ ಹೋಟ್ ಹಾಕ್ಯಾರ ಕೆಲವ್ರು. ಅದರಿಂದ ಇದು ಪ್ಲಸ್ ಆಗೈತಿ. ಇದೆಲ್ಲ ಗ್ರೌಂಡ್ ರಿಪೋರ್ಟ್ ನೋಡ್ಕೊಂಡು ಇವತ್ತು ನಾ ಡಿಟೇಲ್ ಹೇಳಾಕತ್ತನು. ಇನ್ನು ಮುಂದೆ ಎರಡು ಮೂರು ದಿವ್ಸನಾಗ Gokak ದ ಮತ್ತೆ ಜಾರಕಿಹೊಳಿ ಸಾಮ್ರಾಜ್ಯಕ್ಕೆ ಮತ್ತೊಂದು ಕಿರೀಟ ಬರ್ತೈತಿ ಅನ್ನೋದು ಕಾದ ನೋಡ್ರಿ. ಮತ್ತಿನ್ನು ಎತ್ತ ಸಾಗತೈತಿ, ಮತ್ತೆ ಬೆ karnataka, ಮತ್ತೆ ದಿಲ್ಲಿ ರಾಜಕಾರಣ, ಇಲ್ಲಿ ಎಲ್ಲ ತಯಾರಾಗೋದು ಬೆಳಗಾವಿ ಜಿಲ್ಲಾ ರಾಜಕಾರಣದಾಗ. ಕಂದ ಕುಂದ ಮತ್ತು ಕರ್ದಂಡದ ಹೇಳಿನ್ರಲ್ಲಣ್ಣ, ಇವು ಎರಡೂ ವಿಟಾಮಿನ್ಗಳು ಗಟ್ಟಿ ಅದು ಅಂದ್ರೆ ಮನುಷ್ಯ ಬದುಕ್ತಾನ, ಬಾಳ್ತಾನ, ಆರೋಗ್ಯದ ಸಂಪತ್ತು ಕಾಪಾಡ್ತಾನ, ರಾಜ್ಯದ ರಾಜಕಾರಣಿಯ ನಿಶಾನೆ ತೋರಿಸುವ Gokak ಪ್ರಮುಖ ಕೇಂದ್ರ ಅನ್ನೋದ ಕಂಪ್ಲೀಟ್ ಸ್ಟೋರಿ ಹೇಳಾಕತ್ತಾನ. ಒಂದ ನಿಮಿಷ ಬಿ ರಮೇಶ್ ಜಾರಕಿಹೊಳಿ ಅವ್ರ ವಿಡಿಯೋದಾಗ ಮೊನ್ನೆ ಹೇಳ್ಯಾರ, ಡೆಡ್ ಬಾಡಿ ಅಂಥೇಳಿ ಕಾಂಗ್ರೆಸ್ ಡೆಡ್ ಬಾಡಿ ವಿರೋಧ ಪಕ್ಷದ ನಾಯಕ. ಆದರೂ ಇನ್ನೂ ಭಾಳ ಹೇಳಾಮಿದ್ನಿ, ಆದ್ರೆ ನನಗೆ ಹಿರಿಯ ನಾಯಕರೊಬ್ಬರು ನನಗೆ ಹೇಳಬೇಡ ಅಂದಾರ. ಇದರಲ್ಲಿ ಯಾವುದೂ ಮುಚ್ಚು ಮರೆ ಇಲ್ಲದ ಅವ್ರದ್ದೊಂದು ಗ್ರೌಂಡ್ ನೆಟ್ವರ್ಕ ಮತ್ತು ಒಂದು ಮತದಾರದ ಒಂದು ಬ್ಯಾಂಕ್ ಐತಿ. ಆ ಬ್ಯಾಂಕನ್ನು ಯಾರೂ ಅಳಗ್ಯಾಡಕ್ಕೆ ಸಾಧ್ಯ ಇಲ್ಲ. ಅವ್ರು ಯಾವ ಪಕ್ಷದಾಗಿದ್ದರೂ ಮತದಾರ ಮಾತ್ರ ಅಡ್ಡೆ ಹೆಸರು ಬದಲಾವಣೆ ಮಾಡೋಕ್ಕಾಗಂಗಿಲ್ಲ. ಇದು ನಿರಂತರವಾಗಿರೋದು. ಈ ಕಂಪ್ಲೀಟ್ ವಿಡಿಯೋ ನೋಡಿದ ತಕ್ಷಣ ಹೆಂಗೆ ಅನಿಸೈತ್ರಿ ನಿಮಗೆ? ಕಡಕ ಜವಾರಿ ಭಾಷೆದಾಗ ಹೇಳಿದಾನೆ. ಅದಕ್ಕೆ ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ಉತ್ತರ ತಿಳಿಸ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.